ಧ್ಯಾನ ಮನಸ್ಸಿನ ಮೃತ್ಯು. ಧ್ಯಾನದ ಅರ್ಥ ವಿಚಾರ ಇಲ್ಲ, ಕಲ್ಪನೆ ಇಲ್ಲ, ಸ್ಮೃತಿ ಇಲ್ಲ, ಕಾಮನೆ ಇಲ್ಲ. ಧ್ಯಾನದ ಅರ್ಥ ಕೇವಲ ಇರುವಿಕೆ. ಹಾಗಾಗಿ ಶಿವನನ್ನ ಮೃತ್ಯುವಿನ ವಿಧ್ವಂಸದ, ವಿನಾಶದ ಪ್ರತೀಕವನ್ನಾಗಿ ಹೇಳ್ತಾರೆ. ಯಾಕಂದರೆ ಧ್ಯಾನ ಮನಸ್ಸಿನ ವಿಧ್ವಂಸ, ಮನಸ್ಸಿನ ಮೃತ್ಯು, ಮನಸ್ಸೇ ಸಂಸಾರ, ಮನಸ್ಸೇ ಸೃಜನತೆ. ಯಾರು ಧ್ಯಾನ ಕೇಳ್ತಾರೋ ಅವರ ಜೀವನದಲ್ಲಿ ಶಿವನ ಪಾದಾರ್ಪಣೆ ಆಗ್ತದೆ. ಧ್ಯಾನ ಅಂದರೆ ಮನಸ್ಸಿನ ಮೃತ್ಯು, ವಿಚಾರದ ಅಂತ್ಯ, ನಾನುವಿನ ಮೃತ್ಯು. ಧ್ಯಾನ ಅಂದರೆ ಶುದ್ಧ ಚೈತನ್ಯ. ಧ್ಯಾನದಿಂದನೇ ನಿಜವಾದ ಜ್ಞಾನದ ಜನ್ಮ ಆಗೋದು. ಧ್ಯಾನವಿಲ್ಲದೆ ನಾವೇನು ಜ್ಞಾನ ಅರ್ಜಿತ ಮಾಡಿದ್ದೀವಿ, ಅವೆಲ್ಲ ಮಿಥ್ಯೆ. ಶಾಸ್ತ್ರದಿಂದ, ಸಿದ್ಧಾಂತದಿಂದ, ಬೇರೆಯವರಿಂದ ಪಡೆದಂತಹ ಜ್ಞಾನ ಮಿಥ್ಯೆ. ನಿಜವಾದ ಜ್ಞಾನ ಬರೋದು, ಅರಿವು ಬರೋದು ಧ್ಯಾನದಿಂದ. ಧ್ಯಾನದಲ್ಲಿ ನಮಗೆ ಜೀವನದ ನಿಜವಾದ ರಹಸ್ಯ ಅರ್ಥ ಆಗೋದು.